BA 4ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ 4 suggiya hadugalu, Dr B S GaddagiMata ಅವರು ಬರೆದಿರ್ತಕ್ಕಂತಹ ಈ ಅಧ್ಯಾಯದ ಕುರಿತು ಈಗಾಗಲೇ ಎರಡು ಭಾಗಗಳಲ್ಲಿ ಈ ಅಧ್ಯಾಯದ ಸಂಪೂರ್ಣ ಪ್ರಶ್ನೋತ್ತರವನ್ನು ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಒಂದು ಅಂಕದ ಪ್ರಶ್ನೋತ್ತರವನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಅದರಲ್ಲಿ ಪ್ರಶ್ನೆ ನಂಬರ್ 1, suggiya hadugalu ಲೇಖನದ ಕರ್ತೆ ಯಾರು? ಇದಕ್ಕೆ ಸರಿಯಾದ ಉತ್ತರ BS Gaddagimath. ಪ್ರಶ್ನೆ ನಂಬರ್ 2, suggiya hadugalu ಲೇಖನದ ತಿರುಳೇನು? ಉತ್ತರ, ಬೆಳುವಲದ ಒಕ್ಕಲಿಗರ ಸುಗ್ಗಿ ಸಂಭ್ರಮದ ವಿಶೇಷತೆಯನ್ನು ಹಂತಿ ಹಾಡಿನ ಹಿನ್ನೆಲೆಯಲ್ಲಿ ಪ್ರತಿಪಾದಿಸುವುದು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 3, ನೂರಾರು ಚೀಲಗಳ ರಾಶಿ ಯಾವುದು? ಉತ್ತರ, ಬೆಳುವಲ ನಾಡಿನ ಹಂತಿಗಳು. ಪ್ರಶ್ನೆ ನಂಬರ್ 4, ಒಕ್ಕಲಿಗನಿಗೆ ದೊಡ್ಡ ಹಬ್ಬ ಯಾವುದು? ಉತ್ತರ, ಸುಗ್ಗಿ. ಪ್ರಶ್ನೆ ನಂಬರ್ 5, ರೈತ ಸಂಸ್ಕೃತಿಯ ಹೆಗ್ಗುರುತು ಯಾವುದು? ಉತ್ತರ, ಕೃಷಿ. ಪ್ರಶ್ನೆ ನಂಬರ್ 6, ಸುಗ್ಗಿಯಲ್ಲಿ ಯಾವ ಪೂಜೆಗೆ ಸ್ಥಾನವಿಲ್ಲ? ಉತ್ತರ, ಗಣಪತಿ ಪೂಜೆಗೆ ಸ್ಥಾನವಿಲ್ಲ. ಪ್ರಶ್ನೆ ನಂಬರ್ 7, ಒಕ್ಕಲಿಗನ ಮೇಲೆ ಪ್ರಭಾವ ಬೀರಿದ ಸಂಪ್ರದಾಯ ಯಾವುದು? ಉತ್ತರ, 12ನೇ ಶತಮಾನದ ಶರಣ ಸಂಪ್ರದಾಯ. ಪ್ರಶ್ನೆ ನಂಬರ್ 8, ಬೆಳವಲ ಸುಗ್ಗಿಯ ಬಾಬುದಾರರು ಯಾರು? ಉತ್ತರ, ಮಠದಯ್ಯ, ಹೂಗಾರ, ಚಲುವಾದಿಗ ಮೊದಲಾದವರು. ಪ್ರಶ್ನೆ ನಂಬರ್ 9, ಒಕ್ಕಲಿಗನಿಗೆ ಭಾಷೆ ಕೊಟ್ಟ ಮಳೆಗಳಾವವು? ಉತ್ತರ, ಉತ್ತರಿ ಮತ್ತು ಸ್ವಾತಿ. ಪ್ರಶ್ನೆ ನಂಬರ್ 10, ಒಕ್ಕಲಿಗ ಆನಂದ ಪಡುವ ಬಿಡುಗಾಲ ಯಾವುದು? ಉತ್ತರ, ಸುಗ್ಗಿ ನಂತರದ ಜಾತ್ರೆ ಮಹೋತ್ಸವಗಳ ಕಾಲ ಎಂಬುದು. ಇಷ್ಟು ಈ ಒಂದು ಅಧ್ಯಾಯದ ಕುರಿತು ಅಷ್ಟು ಪರೀಕ್ಷೆಯಲ್ಲಿ ಕೇಳುವಂಥ ಅಭ್ಯಾಸದ ಪ್ರಶ್ನೋತ್ತರವನ್ನು ಡಿಸ್ಕಷನ್ ಮಾಡಲಾಗಿದೆ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದಂಥ ಮತ್ತಷ್ಟು ಪ್ರಶ್ನೆಗಳನ್ನು ಮತ್ತು ಮುಂದಿನ ಅಧ್ಯಾಯಗಳನ್ನು ಡಿಸ್ಕಷನ್ ಮಾಡ್ತೀನಿ. ಇದೇ ರೀತಿ ಎಲ್ಲ ಸೆಮ್ಗಳ ಡಿಗ್ರಿ ವಿಡಿಯೋಗಳು, BAಗೆ ಎಕ್ಸ್ಪೆಷಲಿ BAಗೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳು ಚಾನಲಲ್ಲಿ ದೊರೆಯುತ್ತಿವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.